ಕನ್ನಡದಲ್ಲಿ ನುಡಿಮುತ್ತುಗಳು. ನನ್ನ ತಾಯಿ ಶಿಕ್ಷಕಿಯಲ್ಲ, ಆದರೆ ಜವಾಬ್ದಾರಿಯಿಂದ ಬದುಕಲು ಕಲಿಸಿದಳು. ನನ್ನ ತಾಯಿ ಸಿರಿವಂತಳಲ್ಲ, ಆದರೆ ಶ್ರೀಮಂತಿಕೆಯಿಂದ ಜೀವಿಸುವ ಮೌಲ್ಯಗಳನ್ನು ತಿಳಿಸಿಕೊಟ್ಟವಳು. ನನ್ನ ತಾಯಿ ದೇವತೆ ಅಲ್ಲ, ಆದರೆ ನಾನು ಹರಕೆ ಕಟ್ಟುವ ಮೊದಲೇ ಎಲ್ಲವನ್ನೂ ಕೊಟ್ಟವಳು. ಸಮಯಕ್ಕೆ ತಕ್ಕ ಹಾಗೆ ಸಂಬಂಧಗಳು ಬದಲಾದಾಗ ಧೈರ್ಯ, ಸ್ವಾಭಿಮಾನದಿಂದ ಬದುಕಲು ಕಲಿಸಿಕೊಟ್ಟವಳು ಅಮ್ಮ. ಇರುವುದು ಚಿಕ್ಕ ಜೀವನ, ಇಲ್ಲಿ ಯಾವುದು ಶಾಶ್ವತ ಅಲ್ಲ. ಹಣ, ಆಸ್ತಿ, ಅಂತಸ್ತು ಇವೆಲ್ಲ ಕ್ಷಣಿಕ ಮಾತ್ರ, ಖುಷಿ ಕೊಡುತ್ತವೆ. ಆದರೆ ನಾವು ಗಳಿಸಿದ ಪ್ರೀತಿ, ವಿಶ್ವಾಸ, ನಂಬಿಕೆ, ನಮ್ಮ ಒಳ್ಳೆಯತನ, ಸ್ನೇಹ ಇವೆಲ್ಲ ನಾವು ಸತ್ತ ಮೇಲೂ ಶಾಶ್ವತವಾಗಿರುತ್ತವೆ. ವಾದ ಪ್ರತಿವಾದದಿಂದ ಖಂಡಿತ ಉತ್ತರ ಸಿಗುವುದಿಲ್ಲ. ನಮ್ಮ ಒಂದು ಮೌನ ಸಾವಿರ ಪ್ರಶ್ನೆಗಳಿಗೆ ಉತ್ತರ ನೀಡುವುದು. ಯಾಕೆಂದರೆ ಮೌನಕ್ಕಿರುವ ಬೆಲೆ ಮಾತಿಗಿಲ್ಲ. ಒಳ್ಳೆಯ ಸಮಯಕ್ಕಿಂತ ಒಳ್ಳೆಯ ವ್ಯಕ್ತಿಯ ಸಂಬಂಧವಿರಲಿ. ಏಕೆಂದರೆ ಒಳ್ಳೆಯ ವ್ಯಕ್ತಿಯು ಒಳ್ಳೆಯ ಸಮಯವನ್ನು ತರಬಲ್ಲ, ಆದರೆ ಒಳ್ಳೆಯ ಸಮಯವು ಒಳ್ಳೆಯ ವ್ಯಕ್ತಿಯನ್ನು ತರಲಾರದು. ಸ್ವರ್ಗ ಎನ್ನುವುದು ಎಲ್ಲೂ ಇಲ್ಲ. ನಾವು ಪ್ರೀತಿಸುವವರು ನಮ್ಮ ಜೊತೆ ಇದ್ದರೆ ಸಾಕು, ಅದಕ್ಕಿಂತ ಮಿಗಿಲಾದ ಸ್ವರ್ಗ ಬೇರೊಂದಿಲ್ಲ. ಮಾರಲು ಇಟ್ಟ ಹೂಗಳನ್ನಷ್ಟೇ ತೂಕ ಮಾಡಬಹುದು, ಹೂವಿನ ಪರಿಮಳವನ್ನಲ್ಲ. ಹಾಗೆಯೇ ಮನುಷ್ಯನನ್ನು ತೂಕಬಹುದು, ಮನಸ್ಸಿನ ಅಂತರಾಳವನ್ನಲ್ಲ. ಯಾರೂ ಕೂಡ ಸುಮ್ಮ ಸುಮ್ಮನೆ ನಮ್ಮ ಜೀವನದಲ್ಲಿ ಬರಲು ಸಾಧ್ಯವಿಲ್ಲ. ದೇವರ ಸೃಷ್ಟಿಯಲ್ಲಿ ಅವರದ್ದೇನೋ ಒಂದು ಪಾತ್ರವಿರುತ್ತದೆ. ಪ್ರತಿಯೊಬ್ಬರೂ ಏನೋ ಒಂದು ಕಾರಣ ನಿಮಿತ್ತ ಬಂದಿರುತ್ತಾರೆ. ದೂರ ಇರುವುದರಿಂದ ಸಂಬಂಧ ಮುರಿಯುವುದಿಲ್ಲ, ಹತ್ತಿರ ಇದ್ದರೆ ಸಂಬಂಧ ಗಟ್ಟಿಯಾಗುವುದಿಲ್ಲ. ಅದು ಒಂದು ಪವಿತ್ರ ಅನುಭವ, ನೆನಪು ಮಾಡಿಕೊಂಡಷ್ಟು ಇನ್ನೂ ಗಟ್ಟಿಯಾಗುತ್ತದೆ. ಆಸೆ ತುಂಬಿದ ಬದುಕಿಗೆ ಅಸುವೆಯ ಆಡಂಬರವೇಕೆ? ಪ್ರೀತಿ ತುಂಬಿದ ಮನದಲ್ಲಿ ಪಾಪದ ಚಿಂತನೆಗಳೇಕೆ? ನಮ್ಮ ಯೋಚನಾ ಲಹರಿ ಬದಲಾಗದ ಹೊರತು ಯೋಗ್ಯತೆಯ ವಿಚಾರಗಳು ನಮ್ಮರಿವಿಗೆ ಬರುವುದೇ ಇಲ್ಲ. ನಿಮ್ಮ ಅಂದಚಂದವನ್ನು ನೋಡಿ ಪ್ರೀತಿಸುವವರು ನೂರು ಜನ ಸಿಗಬಹುದು, ಆದರೆ ನಿಮ್ಮ ಮನಸ್ಸಿನ ಕಷ್ಟ ನೋವುಗಳನ್ನು ಅರ್ಥ ಮಾಡಿಕೊಂಡು ಪ್ರೀತಿಸುವವರು ಒಬ್ಬರೇ ಇರುತ್ತಾರೆ. ಅಂಥವರನ್ನು ಯಾವತ್ತೂ ಕಳೆದುಕೊಳ್ಳಬೇಡಿ.
ಬದುಕಿನ ತಕ್ಕಡಿಯು ಸರಿಯಾಗಿ ತೂಗಬೇಕಾದರೆ ಒಂದರಲ್ಲಿ ಹಣವಿರಬೇಕು, ಹಾಗೆಯೇ ಇನ್ನೊಂದರಲ್ಲಿ ಹಣೆಬರಹ, ಎರಡೂ ಸರಿಯಾಗಿರಬೇಕು. ಗುರುವಿನಿಂದ ಜ್ಞಾನವನ್ನು, ತಂದೆಯಿಂದ ಶಿಸ್ತನ್ನು, ತಾಯಿಯಿಂದ ಸಂಸ್ಕಾರವನ್ನು ಕಲೀರಿ. ಉಳಿದೆಲ್ಲವನ್ನು ಜಗತ್ತು ತಾನಾಗಿಯೇ ಕಲಿಸುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.